ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಆಸಕ್ತಿಕರವಾದ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಇವತ್ತಿನ ಚರ್ಚೆಯ ಆಧಾರ ಜಾನ್ವರಿ 24, 2026ರ ಒಂದು ಆಧ್ಯಾತ್ಮಿಕ ಪ್ರವಚನ. ಇದರ ಉದ್ದೇಶ ಬರೀ ಮಾಹಿತಿ ಕೊಡೋದಲ್ಲ, ಬದಲಿಗೆ ಇದರಲ್ಲಿರೋ ಜ್ಞಾನದ ಸಾರವನ್ನ ಆಳವಾಗಿ ಅರ್ಥ ಮಾಡಿಕೊಳ್ಳೋದು. ಈ ಪ್ರವಚನದಲ್ಲಿ ಮುಖ್ಯವಾಗಿ ಎರಡು ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ. ಒಂದು ನಮ್ಮ ಆಧ್ಯಾತ್ಮಿಕ ತಂದೆಯ ಪರಿಚಯ, ಇನ್ನೊಂದು ಈ ಇಡೀ ಸೃಷ್ಟಿ ಹೇಗೆ ಒಂದು ಚಕ್ರದಲ್ಲಿ ತಿರುಗುತ್ತೆ ಅನ್ನೋ ರಹಸ್ಯ. ಅದರ ಜೊತೆಗೆ ಅಕರ್ಮ ಅಂತ ಒಂದು ಪದ ಬರುತ್ತೆ. ಕೇಳೋಕೆ ತುಂಬಾ ಕುತೂಹಲಕಾರಿಯಾಗಿದೆ. ಅಂದ್ರೆ ನಾವು ಮಾಡುವ ಕೆಲಸದಿಂದ ನಮಗೆ ಯಾವುದೇ ಕರ್ಮದ ಲೆಕ್ಕಾಚಾರ ಅಂಟ್ಕೊಳ್ದೇ ಇರೋದು. ಸರಿ, ಇದನ್ನೆಲ್ಲ ಒಂದೊಂದಾರಿ ಬಿಡಿಸಿ ನೋಡೋಣ. ಮೊದಲಿಗೆ ಈ ಬೋಧನೆಯ ಒಂದು ಮುಖ್ಯವಾದ ಅಂಶ ಅಂದ್ರೆ, ಇಲ್ಲಿ ಕೇಳುಗರು ಕೇವಲ ವಿದ್ಯಾರ್ಥಿಗಳಲ್ಲ, ಅವರು ವಿಶ್ವ ಕಲ್ಯಾಣಕಾರಿ ಶಿಕ್ಷಕರು ಆಗ್ಬೇಕು ಅಂತ ಹೇಳಲಾಗುತ್ತೆ. ಅಂದ್ರೆ ಜ್ಞಾನವನ್ನ ತಿಳಿದು ಅದನ್ನ ಜೀವನದಲ್ಲೇ ಅಳವಡಿಸಿಕೊಂಡು ಆಮೇಲೆ ಬೇರೆಯವರಿಗೂ ದಾರಿ ತೋರಿಸಬೇಕು.
ಹೌದು, ಇಲ್ಲಿ ಶಿಕ್ಷಕ ಅಂದ ತಕ್ಷಣ ಏನೋ ದೊಡ್ಡ ಫಿಲಾಸಫಿ ಹೇಳ್ಕೊಡ್ಬೇಕು ಅಂತ ಅಲ್ಲ. ಕಲಿಸ್ಬೇಕಾಗಿರೋದು ಕೇವಲ ಎರಡೇ ಎರಡು ವಿಷಯಗಳು, ಸರಳ ಆದರೆ ಬಹಳ ಆಳವಾದ ವಿಷಯಗಳು. ಮೊದಲನೇದು ತಂದೆಯ ಪರಿಚಯ. ಇದರಲ್ಲಿ ಮೊದಲ ಹೆಜ್ಜೆ, ನಾನು ಈ ದೇಹವಲ್ಲ, ನಾನೊಂದು ಚೈತನ್ಯ ಸ್ವರೂಪ ಆತ್ಮ ಮತ್ತು ನನ್ನ ಹಾಗೆಯೇ ಇರುವ ಎಲ್ಲರೂ ನನ್ನ ಸಹೋದರ ಆತ್ಮರು ಅನ್ನೋ ಅರಿವನ್ನು ಗಟ್ಟಿ ಮಾಡ್ಕೊಳ್ಳೋದು.
ಒಂದ್ ನಿಮಿಷ. ಈ ಒಂದು ಚಿಕ್ಕ ಅರಿವು, ನಾವೆಲ್ಲರೂ ಆತ್ಮ ಸಹೋದರರು ಅನ್ನೋದು, ಕೇಳೋಕೆ ಸರಳ ಅನ್ಸಿದ್ರೂ ಇದರ ಪರಿಣಾಮ ತುಂಬಾ ದೊಡ್ಡದಲ್ವಾ? ಯಾಕಂದ್ರೆ ನಾವು ಜಾತಿ, ಧರ್ಮ, ದೇಶ, ಬಣ್ಣ ಅಂತ ಜಗಳ ಆಡೋದೆಲ್ಲ ಈ ದೇಹದ ಸಂಬಂಧಗಳನ್ನಿಟ್ಕೊಂಡು. ಆತ್ಮದ ಮಟ್ಟದಲ್ಲಿ ನೋಡಿದಾಗ ಈ ಎಲ್ಲ ಭೇದಭಾವಗಳು ಕರಗಿ ಹೋಗುತ್ತಲ್ವೇ?
ಖಂಡಿತ, ಅದೇ ಅದರ ಶಕ್ತಿ. ಈ ದ್ವೇಷ, ಅಸೂಯೆ, ಮೇಲು ಕೀಳು ಭಾವನೆಗಳು ಇವೆಲ್ಲದರ ಅಡಿಪಾಯವೇ ದೇಹಪ್ರಜ್ಞೆ. ಆತ್ಮಪ್ರಜ್ಞೆ ಬಂತು ಅಂದ್ರೆ ಪ್ರೀತಿ ಮತ್ತು ಸಮಾನತೆ ತಾನಾಗೆ ಬರುತ್ತೆ. ಈ ಅರಿವು ಸ್ಥಿರವಾದ ಮೇಲೆ ಎರಡನೇ ಹಂತಕ್ಕೆ ಹೋಗ್ಬೇಕು. ಅದು ನಮ್ಮೆಲ್ಲರ ಒಬ್ಬ ಆಧ್ಯಾತ್ಮಿಕ ತಂದೆಯಾದ ಪರಮಾತ್ಮ ಶಿವನ ಪರಿಚಯ. ಅವರು ನಮ್ಮ ಹಾಗೆ ದೇಹಧಾರಿಯಲ್ಲ, ಅವರು ನಮ್ಮಿಂದ ಪ್ರತ್ಯೇಕವಾಗಿದ್ದು ಶಾಂತಿಯ ಲೋಕವಾದ ಪರಮಧಾಮದಲ್ಲಿ ಇರ್ತಾರೆ ಅಂತ ತಿಳಿಸ್ಬೇಕು.
ಓಕೆ, ಇದು ಒಂದು ಪ್ರಮುಖ ವ್ಯತ್ಯಾಸ. ಸಾಮಾನ್ಯವಾಗಿ ದೇವರು ಸರ್ವವ್ಯಾಪಿ, ಅಂದ್ರೆ ಕಣಕಣದಲ್ಲೂ ಇದ್ದಾನೆ ಅಂತ ನಂಬಲಾಗುತ್ತೆ. ಆದ್ರೆ ಈ ಬೋಧನೆ ತಂದೆ ಮತ್ತು ಮಕ್ಕಳು ಬೇರೆ ಬೇರೆ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಇದು ಅದ್ವೈತ ಸಿದ್ಧಾಂತಕ್ಕೆ ನೇರವಾಗಿ ಸವಾಲ್ ಹಾಕಿದಾಗೆ.
ಹೌದು, ಇದು ದ್ವೈತ ಸಿದ್ಧಾಂತಕ್ಕೆ ಹೆಚ್ಚು ಹತ್ತಿರವಾಗಿದೆ. ಇಲ್ಲಿ ತರ್ಕ ತುಂಬಾ ಸರಳವಾಗಿದೆ. ತಂದೆ ಪಾವನ, ಮಕ್ಕಳು ಪತಿತರಾಗಿದ್ದಾರೆ. ತಂದೆ ಜ್ಞಾನಸಾಗರ, ಮಕ್ಕಳು ಜ್ಞಾನವನ್ನು ಪಡೆಯುವವರು. ಹಾಗಾಗಿ ಇಬ್ಬರೂ ಒಂದೇ ಆಗಲು ಸಾಧ್ಯವಿಲ್ಲ. ತಂದೆ ಬೇರೆ, ಮಕ್ಕಳು ಬೇರೆ. ಈ ಸ್ಪಷ್ಟತೆ ಆ ಭಕ್ತಿ ಮಾಡಲು ಮತ್ತು ಸಂಬಂಧ ಜೋಡಿಸಲು ಸುಲಭ ಮಾಡುತ್ತೆ.
ಸರಿ, ಇದು ಮೊದಲನೇ ಪಾಯಿಂಟ್ ಆಯ್ತು. ಇನ್ನು ಎರಡನೇದು ಸೃಷ್ಟಿಚಕ್ರದ ಪರಿಚಯ.
ಇದನ್ನ ಆತ್ಮದ ಸಂಪೂರ್ಣ ಪ್ರಯಾಣದ ನಕ್ಷೆ ಅಂತ ಹೇಳಲಾಗುತ್ತೆ.
ಹೌದು, ಇದು ಆತ್ಮ ಎಲ್ಲಿಂದ ಬಂತು, ಈಗ ಎಲ್ಲಿದೆ ಮತ್ತು ಮುಂದೆ ಎಲ್ಲಿಗೆ ಹೋಗಬೇಕು ಅನ್ನೋ ಸಂಪೂರ್ಣ ಚಿತ್ರಣವನ್ನು ಕೊಡುತ್ತೆ. ಇದರಲ್ಲಿ ಒಂದು ಕ್ರಾಂತಿಕಾರಿಯಾದ ವಿಷಯ ಅಂದ್ರೆ ಈ ಚಕ್ರದ ಅವಧಿ ಲಕ್ಷಾಂತರ ವರ್ಷಗಳಲ್ಲ, ಕೇವಲ 5000 ವರ್ಷಗಳು ಮಾತ್ರ.
ಶಾಕಿಂಗ್ ಆಗಿಲ್ಲ. ಯಾಕಂದ್ರೆ ನಾವು ವಿಜ್ಞಾನದಲ್ಲಿ, ಇತಿಹಾಸದಲ್ಲಿ ಲಕ್ಷಾಂತರ ಕೋಟ್ಯಾಂತರ ವರ್ಷಗಳ ಬಗ್ಗೆ ಓದುತ್ತೀವಿ. ಈ 5000 ವರ್ಷಗಳ ಲೆಕ್ಕ ಇಡೀ ಜಗತ್ತಿನ ಇತಿಹಾಸವನ್ನೇ ಒಂದು ಸಣ್ಣ ಚೌಕಟ್ಟಿನಲ್ಲಿ ಹಿಡಿದಿಟ್ಟಾಗೆ.
ಖಂಡಿತ. ಇದು ಆಧ್ಯಾತ್ಮಿಕ ಇತಿಹಾಸ. ಇದರ ಉದ್ದೇಶ ನಮ್ಮ ಬುದ್ಧಿಗೆ ಒಂದು ಸ್ಪಷ್ಟತೆಯನ್ನು ಕೊಡುವುದು. ಈ 5000 ವರ್ಷಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲ 2500 ವರ್ಷಗಳು ಸಂಪೂರ್ಣ ಸುಖದ ರಾಜ್ಯ, ಅಂದ್ರೆ ಸ್ವರ್ಗ. ಅದರಲ್ಲಿ ಸತ್ಯಯುಗ ಮತ್ತು ತ್ರೇತಾಯುಗ ಬರುತ್ತೆ. ಆಮೇಲೆ ನಂತರದ 2500 ವರ್ಷಗಳು ದುಃಖದ ರಾಜ್ಯ, ಅಂದ್ರೆ ನರಕ. ಅದರಲ್ಲಿ ದ್ವಾಪರ ಮತ್ತು ಕಲಿಯುಗ ಬರುತ್ತೆ. ಈ ಸರಳವಾದ ನಕ್ಷೆ ನಾವು ಈಗ ಕಲಿಯುಗದ ಅಂತ್ಯದಲ್ಲಿದ್ದೇವೆ ಮತ್ತು ಮುಂದೆ ಸತ್ಯಯುಗ ಬರಲಿದೆ ಅನ್ನೋ ನಿಶ್ಚಯವನ್ನು ಕೊಡುತ್ತೆ.
ಓಕೆ, ಹಾಗಾದ್ರೆ ಈ ಸೃಷ್ಟಿಚಕ್ರ ಅನ್ನೋದು ಒಂದು ಟೈಮ್ ಮ್ಯಾಪ್ ಇದ್ದಾಗೆ. ಈ ನಕ್ಷೆಯಲ್ಲಿ ನಾವು ಪ್ರಯಾಣ ಮಾಡಬೇಕಾದ್ರೆ ಕೆಲವು ನಿಯಮಗಳು ಇರ್ಬೇಕಲ್ವೇ? ಅದೇ ಕರ್ಮಗಳ ನಿಯಮಗಳು. ಸರಿ, ಸತ್ಯಯುಗ ಮತ್ತು ಕಲಿಯುಗ ಎರಡೂ ಕಡೆ ಮನುಷ್ಯರು ಕೆಲಸ ಮಾಡ್ತಾರೆ. ಆದ್ರೆ ಆ ಕರ್ಮಗಳಲ್ಲಿ ಏನ್ ವ್ಯತ್ಯಾಸ? ಇಲ್ಲಿಂದ ವಿಷಯ ನಿಜವಾಗಿಯೂ ಆಳವಾಗತ್ತೆ.
ಅತ್ಯುತ್ತಮ ಪ್ರಶ್ನೆ. ವ್ಯತ್ಯಾಸ ಇರೋದು ಹೊರಗಿನ ಕ್ರಿಯೆಯಲ್ಲಲ್ಲ, ಆ ಕ್ರಿಯೆಯನ್ನು ಮಾಡುವ ಆತ್ಮದ ಆಂತರಿಕ ಸ್ಥಿತಿಯಲ್ಲಿ. ಸತ್ಯಯುಗದಲ್ಲಿ ಆತ್ಮ ಮಾಡುವ ಪ್ರತಿಯೊಂದು ಕರ್ಮವೂ ಅಕರ್ಮ ಆಗಿರುತ್ತೆ.
ಅಕರ್ಮ ಅಂದ್ರೆ ಯಾವುದೇ ಕರ್ಮದ ಬಂಧನವನ್ನು ಸೃಷ್ಟಿಸದ ಕ್ರಿಯೆ, ಸರಿನಾ? ಇದು ಹೇಗೆ ಸಾಧ್ಯ? ನಾವು ಊಟ ಮಾಡಿದ್ರೂ ಓಡಾಡಿದ್ರೂ ಪ್ರತಿಯೊಂದಕ್ಕೂ ಒಂದು ಪರಿಣಾಮ ಇರುತ್ತಲ್ವಾ?
ಹೌದು, ಆದ್ರೆ ಆ ಪರಿಣಾಮ ಸಕಾರಾತ್ಮಕವೋ ನಕಾರಾತ್ಮಕವೋ ಅನ್ನೋದು ಮುಖ್ಯ. ಸತ್ಯಯುಗದಲ್ಲಿ ಆತ್ಮವು ತನ್ನ ಸಂಪೂರ್ಣ ಪವಿತ್ರ ಅಂದ್ರೆ ಸತೋಪ್ರಧಾನ ಸ್ಥಿತಿಯಲ್ಲಿರುತ್ತೆ.
ಸತೋಪ್ರಧಾನ ಅಂದ್ರೆ ಸರಳವಾಗಿ ಹೇಗೆ ಅರ್ಥ ಮಾಡ್ಕೊಳ್ಳಬಹುದು? ಪೀಕ್ ಸ್ಪಿರಿಚುವಲ್ ಎನರ್ಜಿ ಅಥವಾ ಮೂಲ ಪರಿಶುದ್ಧ ಸ್ಥಿತಿ ಅಂತನಾ?
ಮೂಲ ಪರಿಶುದ್ಧ ಸ್ಥಿತಿ ಅನ್ನೋದು ಸರಿಯಾದ ಮಾತು. ಅದನ್ನ ಒಂದು 24 ಕ್ಯಾರೆಟ್ ಶುದ್ಧ ಚಿನ್ನಕ್ಕೆ ಹೋಲಿಸಬಹುದು. ಅದರಲ್ಲಿ ಬೇರೆ ಯಾವುದೇ ಲೋಹದ ಮಿಶ್ರಣ ಇರೋದಿಲ್ಲ. ಆ ಸ್ಥಿತಿಯಲ್ಲಿ ಆತ್ಮವು ದೈವೀ ಪ್ರಜ್ಞೆಯಲ್ಲಿರುತ್ತೆ. ಅಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರದಂಥ ವಿಕಾರಗಳು ಅಂದ್ರೆ ರಾವಣ ರಾಜ್ಯ ಇರೋದಿಲ್ಲ. ಹಾಗಾಗಿ ದೇಹಪ್ರಜ್ಞೆ ಅಥವಾ ಸ್ವಾರ್ಥ ಇಲ್ಲದಿರೋದ್ರಿಂದ ಅಲ್ಲಿ ಮಾಡುವ ಪ್ರತಿಯೊಂದು ಕರ್ಮವೂ ದಿವ್ಯವಾಗಿರುತ್ತೆ ಮತ್ತು ಯಾವುದೇ ನಕಾರಾತ್ಮಕ ಲೆಕ್ಕಾಚಾರವನ್ನು ಸೃಷ್ಟಿಸೋದಿಲ್ಲ.
ಇದು ನನಗೆ ಸೈಕಾಲಜಿಯಲ್ಲಿ ಹೇಳುವ ಫ್ಲೋ ಸ್ಟೇಟ್ ಅನ್ನೋ ಕಾನ್ಸೆಪ್ಟನ್ನು ನೆನಪಿಸುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಕೆಲಸದಲ್ಲಿ ಎಷ್ಟು ಮುಳುಗಿ ಹೋಗಿರ್ತಾನೆ ಅಂದ್ರೆ ಅವನಿಗೆ ತನ್ನ ನಾನು ಅಥವಾ ಅಹಂಕಾರದ ಅರಿವೇ ಇರೋದಿಲ್ಲ. ಆ ಕೆಲಸ ಸಹಜವಾಗಿ ಸುಂದರವಾಗಿ ನಡೀತಾ ಇರುತ್ತೆ.
ನೀವು ಹೇಳೋದು ಇದೇ ತರಹ ಇದೆಯಲ್ವಾ?
ಅದ್ಭುತವಾದ ಹೋಲಿಕೆ. ಫ್ಲೋ ಸ್ಟೇಟ್ ಒಂದು ನಿರ್ದಿಷ್ಟ ಕೆಲಸಕ್ಕೆ ಸೀಮಿತವಾಗಿರಬಹುದು, ಆದರೆ ಸತ್ಯಯುಗದಲ್ಲಿ ಅದು ಜೀವನದ ಪ್ರತಿ ಕ್ಷಣದ ಸಹಜ ಸ್ಥಿತಿ. ಇದಕ್ಕೆ ಸಂಪೂರ್ಣ ವಿರುದ್ಧವಾಗಿ ಕಲಿಯುಗದಲ್ಲಿ ಆತ್ಮವು ದೇಹಪ್ರಜ್ಞೆ ಮತ್ತು ಐದು ವಿಕಾರಗಳ ಪ್ರಭಾವದಲ್ಲಿರುತ್ತೆ. ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯ ಹಿಂದೆ ಯಾವುದಾದರೂ ಒಂದು ಸ್ವಾರ್ಥ ಅಥವಾ ವಿಕಾರ ಅಡಗಿರುತ್ತೆ. ಇದು ಪಾಪಕರ್ಮ ಅಥವಾ ವಿಕರ್ಮವಾಗಿ ಆತ್ಮದ ಮೇಲೆ ಜನ್ಮಜನ್ಮಾಂತರದ ಹೊರೆಯಾಗಿ ಉಳಿದುಬಿಡುತ್ತೆ. ಇದೇ ದುಃಖಕ್ಕೆ ಮೂಲ ಕಾರಣ.
ಹಾಗಾದ್ರೆ ಒಂದು ಕ್ರಿಯೆಯ ಮೌಲ್ಯ ಇರೋದು ಅದು ಹೊರಗಿನಿಂದ ಹೇಗೆ ಕಾಣುತ್ತೆ ಅನ್ನೋದರ ಮೇಲಲ್ಲ, ಬದಲಿಗೆ ಅದನ್ನು ಮಾಡುವವರ ಆಂತರಿಕ ಸ್ಥಿತಿ ಮತ್ತು ಉದ್ದೇಶದ ಮೇಲೆ. ಇದು ಬಹಳ ಆಳವಾದ ವಿಷಯ.
ಖಂಡಿತ. ಮತ್ತು ಈ ಜ್ಞಾನದ ಪ್ರಕಾರ ನಾವೀಗ ಸಂಗಮಯುಗದಲ್ಲಿದ್ದೇವೆ. ಇದು ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆರಂಭದ ನಡುವಿನ ಒಂದು ಸಣ್ಣ ಆದರೆ ಅತ್ಯಂತ ಮಹತ್ವದ ಸಮಯ. ಈ ಸಮಯದಲ್ಲಿ ನಮಗೆ ಸತ್ಯಯುಗದ ಅಕರ್ಮ ಸ್ಥಿತಿ ಮತ್ತು ಕಲಿಯುಗದ ವಿಕರ್ಮ ಸ್ಥಿತಿ ಎರಡರ ಜ್ಞಾನವೂ ಸಿಗುತ್ತೆ. ಇದೇ ಕಾರಣದಿಂದ ನಮ್ಮ ವಿಕರ್ಮಗಳನ್ನು ಶ್ರೇಷ್ಠ ಕರ್ಮಗಳಾಗಿ ಪರಿವರ್ತಿಸಲು ನಮಗೆ ಒಂದು ಅದ್ಭುತ ಅವಕಾಶ ಸಿಕ್ಕಿದೆ.
ಕೇವಲ ತಂದೆಯಾಗಿ ಅಲ್ಲ, ಬದಲಾಗಿ ಮೂರು ಸುಂದರ ಸಂಬಂಧಗಳಲ್ಲಿ ಪರಿಚಯಿಸಲಾಗಿದೆ: ತಂದೆ, ಶಿಕ್ಷಕ ಮತ್ತು ಸದ್ಗುರು. ಇದು ಕೇಳೋಕೆ ಬಹಳ ಚೆನ್ನಾಗಿದೆ.
ಹೌದು, ಇದು ಬಹಳ ವಿಶಿಷ್ಟವಾದ ಅನುಭವ. ತಂದೆಯ ರೂಪದಲ್ಲಿ ಅವರು ನಮಗೆ ಸ್ವರ್ಗದ ಆಸ್ತಿ ಮತ್ತು ಅಪಾರ ಪ್ರೀತಿಯನ್ನು ಕೊಡುತ್ತಾರೆ. ನಾನು ಸರ್ವಶಕ್ತಿವಂತ ತಂದೆಯ ಮಗು ಅನ್ನೋ ಅರಿವು ನಮಗೆ ಒಂದು ಅದ್ಭುತ ಸುರಕ್ಷತೆಯ ಭಾವನೆಯನ್ನು ನೀಡುತ್ತೆ. ಶಿಕ್ಷಕರಾಗಿ ಅವರು ಪ್ರತಿದಿನ ನಮಗೆ ಜ್ಞಾನವನ್ನು ನೀಡಿ ನಮ್ಮ ಬುದ್ಧಿಯ ಬಾಗಿಲನ್ನು ತೆರೆಯುತ್ತಾರೆ. ಅವರು ನಮ್ಮನ್ನು ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತಾರೆ. ಅಂದ್ರೆ ಸೃಷ್ಟಿಯ ಆದಿ, ಮಧ್ಯ ಮತ್ತು ಅಂತ್ಯದ ಸಂಪೂರ್ಣ ಜ್ಞಾನವನ್ನು ನೀಡುತ್ತಾರೆ.
ಲೌಕಿಕ ಶಿಕ್ಷಕರು ಈ ಒಂದು ಜನ್ಮದ ಜೀವನೋಪಾಯಕ್ಕೆ ಕಲಿಸಿದರೆ, ಈ ಅಲೌಕಿಕ ಶಿಕ್ಷಕರು ನಮಗೆ 21 ಜನ್ಮಗಳ ಆದಾಯವನ್ನು ಗಳಿಸಲು ಕಲಿಸ್ತಾರೆ ಅಂತಾನೂ ಹೇಳಲಾಗಿದೆ. ಹಾಗಾದ್ರೆ ಸದ್ಗುರುವಾಗಿ ಅವರ ಪಾತ್ರವೇನು?
ಸದ್ಗುರುವಾಗಿ ಅವರು ನಮ್ಮಂತಹ ಪತಿತ, ಅಂದ್ರೆ ವಿಕಾರಗಳಿಂದ ಕಲುಷಿತಗೊಂಡ ಆತ್ಮಗಳನ್ನು ಮತ್ತೆ ಪಾವನಗೊಳಿಸಿ ತಮ್ಮೊಂದಿಗೆ ಶಾಂತಿಧಾಮಕ್ಕೆ, ನಮ್ಮ ನಿಜವಾದ ಮನೆಗೆ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಜಗತ್ತಿನಲ್ಲಿ ಜನರು ಗುರುವನ್ನು ಹುಡುಕುವುದು ಮುಕ್ತಿಗಾಗಿ. ನಿಜವಾದ ಸದ್ಗುರು ಒಬ್ಬರೇ. ಅವರು ನಮ್ಮನ್ನು ಈ ಜೀವನದಲ್ಲೇ ಬಂಧನಗಳಿಂದ ಮುಕ್ತಗೊಳಿಸಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿಸುತ್ತಾರೆ.
ಇದು ಭಾಗ್ಯಶಾಲಿ ರಥ ಅನ್ನೋ ಒಂದು ಪರಿಕಲ್ಪನೆಗೆ ನಮ್ಮನ್ನು ತರುತ್ತೆ. ಇದು ನಿಜವಾಗಿ ಒಂದು ಗಹನವಾದ ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ. ಸರ್ವಶಕ್ತಿವಂತನಾದ, ದೇಹರಹಿತನಾದ ಪರಮಾತ್ಮನಿಗೆ ಈ ಭೂಮಿಗೆ ಬರಲು ಒಬ್ಬ ಸಾಮಾನ್ಯ ಮನುಷ್ಯನ ದೇಹದ ಆಧಾರ ಯಾಕೆ ಬೇಕು?
ಹೌದು, ಇದೊಂದು ದೊಡ್ಡ ರಹಸ್ಯ. ಅದಕ್ಕೆ ಪ್ರವಚನದಲ್ಲಿ ಒಂದು ಸರಳವಾದ ಉದಾಹರಣೆ ಕೊಡಲಾಗಿದೆ.
ಒಬ್ಬ ಡಾಕ್ಟರ್ ರೋಗಿಗಳಿಗೆ ಚಿಕಿತ್ಸೆ ಕೊಡಲು ಆಸ್ಪತ್ರೆಗೆ, ಅಂದ್ರೆ ರೋಗಿಗಳು ಇರುವ ಜಾಗಕ್ಕೆ ಹೋಗಬೇಕೇ ಹೊರತು ಆರೋಗ್ಯವಂತರು ಇರುವ ಜಾಗಕ್ಕಲ್ಲ. ಹಾಗೆಯೇ ಪತಿತರನ್ನು ಪಾವನಗೊಳಿಸಲು ಪರಮಾತ್ಮನು ಈ ಪತಿತ ಜಗತ್ತಿಗೆ ಬರಬೇಕು. ಅವರು ಸತ್ಯಯುಗದ ಪಾವನ ಜಗತ್ತಿನ ಲಕ್ಷ್ಮೀನಾರಾಯಣರ ದೇಹದಲ್ಲಿ ಪ್ರವೇಶಿಸಲು ಸಾಧ್ಯವಿಲ್ಲ, ಯಾಕೆಂದ್ರೆ ಅವರು ಈಗಾಗ್ಲೇ ಪಾವನರಾಗಿದ್ದಾರೆ.
ಅಂದ್ರೆ ಬದಲಾವಣೆ ಎಲ್ಲಿ ಆಗಬೇಕೋ ಅಲ್ಲಿಗೆ ಬರಬೇಕು. ಯಾರಿಗೆ ಸಹಾಯ ಬೇಕೋ ಅವರ ಮಧ್ಯದಲ್ಲೇ ಬರಬೇಕು.
ಖಂಡಿತ. ಹಾಗಾಗಿ ಅವರು ತಮ್ಮ 84 ಜನ್ಮಗಳ ಚಕ್ರವನ್ನು ಪೂರ್ಣಗೊಳಿಸಿದ ಬಹಳಷ್ಟು ಜನ್ಮಗಳ ಅನುಭವವಿರುವ ಒಬ್ಬ ಸಾಮಾನ್ಯ ಮನುಷ್ಯನ ದೇಹದ ಆಧಾರವನ್ನು ತೆಗೆದುಕೊಳ್ಳುತ್ತಾರೆ. ಆ ದೇಹದ ಮೂಲಕವೇ ಅವರು ನಮ್ಮಂತಹ ಆತ್ಮಗಳೊಂದಿಗೆ ಮಾತನಾಡಿ ಜ್ಞಾನವನ್ನು ನೀಡಲು ಸಾಧ್ಯ. ಆ ಅದೃಷ್ಟಶಾಲಿ ದೇಹವನ್ನೇ ಭಾಗ್ಯಶಾಲಿ ರಥ ಅಂತ ಕರೆಯಲಾಗುತ್ತೆ. ಗೀತೆಯಲ್ಲಿ ಹೇಳಿರುವ ಯದಾ ಯದಾ ಹಿ ಧರ್ಮಸ್ಯ ಶ್ಲೋಕದ ನಿಜವಾದ ಪ್ರಾಯೋಗಿಕ ಅರ್ಥ ಇದೇ ಆಗಿದೆ.
ಇದು ಬಹಳ ಆಳವಾದ ತರ್ಕ. ಈಗ ಇನ್ನೊಂದು ವಿಷಯಕ್ಕೆ ಬರೋಣ. ಸಾಮಾನ್ಯವಾಗಿ ಜನರು ದುಃಖದಿಂದ ಪಾರಾಗಲು ಮೋಕ್ಷವನ್ನ ಬಯಸುತ್ತಾರೆ. ಅಂದ್ರೆ ಈ ಹುಟ್ಟು ಸಾವಿನ ಚಕ್ರದಿಂದ ಶಾಶ್ವತವಾಗಿ ಬಿಡುಗಡೆ. ಆದರೆ ಈ ಬೋಧನೆ ಏನ್ ಹೇಳುತ್ತೆ?
ಇದು ಮುಕ್ತಿ ಮತ್ತು ಜೀವನ್ಮುಕ್ತಿ ನಡುವಿನ ವ್ಯತ್ಯಾಸವನ್ನು ಬಹಳಷ್ಟು ಸ್ಪಷ್ಟವಾಗಿ ತಿಳಿಸುತ್ತೆ. ಮೊದಲನೇದಾಗಿ, ಮೋಕ್ಷ ಅಂದ್ರೆ ಆತ್ಮವು ಪರಮಾತ್ಮನಲ್ಲಿ ಲೀನವಾಗುವುದು ಅಥವಾ ಈ ಸೃಷ್ಟಿ ನಾಟಕದಿಂದಲೇ ಹೊರಹೋಗುವುದು. ಇದು ಅಸಾಧ್ಯವೆಂದು ಹೇಳಲಾಗಿದೆ.
ಯಾಕೆ ಅಸಾಧ್ಯ? ಹೆಚ್ಚಿನ ತತ್ವಶಾಸ್ತ್ರಗಳ ಅಂತಿಮ ಗುರಿ ಅದೇ ಅಲ್ವಾ?
ಈ ಜ್ಞಾನದ ಪ್ರಕಾರ ಈ ಸೃಷ್ಟಿ ನಾಟಕವೂ ಶಾಶ್ವತ ಮತ್ತು ಅನಾದಿ. ಇದರಲ್ಲಿ ಪ್ರತಿಯೊಬ್ಬ ಆತ್ಮನ ಪಾತ್ರವೂ ಶಾಶ್ವತವಾಗಿ ದಾಖಲಾಗಿದೆ. ಯಾರೂ ಈ ನಾಟಕದಿಂದ ಹೊರಗೆ ಹೋಗಲು ಸಾಧ್ಯವಿಲ್ಲ. ಅದು ನಟನ ಪಾತ್ರವನ್ನು ನಾಶ ಮಾಡಿದಂತೆ. ಹಾಗಾಗಿ ಸಂಪೂರ್ಣ ವಿಲೀನ ಅನ್ನೋದು ಒಂದು ತಪ್ಪು ಕಲ್ಪನೆ.
ಹಾಗಾದರೆ ಮುಕ್ತಿ ಎಂದರೇನು?
ಮುಕ್ತಿ ಅಂದ್ರೆ ಆತ್ಮವು ತನ್ನ 84 ಜನ್ಮಗಳ ಪಾತ್ರವನ್ನು ಮುಗಿಸಿ ಚಕ್ರದ ಕೊನೆಯಲ್ಲಿ ತನ್ನ ಮನೆಯಾದ ಪರಮಧಾಮಕ್ಕೆ ಹಿಂತಿರುಗಿ ವಿಶ್ರಾಂತಿ ಪಡೆಯುವುದು. ಇದನ್ನ ಹೀಗೆ ಹೋಲಿಸಬಹುದು. ಒಬ್ಬ ನಟ ತನ್ನ ನಾಟಕವನ್ನು ಮುಗಿಸಿ ಮೇಕಪ್ ತೆಗೆದು ಗ್ರೀನ್ ರೂಮ್ನಲ್ಲಿ ವಿಶ್ರಾಂತಿ ಪಡೆಯುತ್ತಾನೆ. ಅವನು ನಾಟಕದಿಂದ ಹೊರಗೆ ಹೋಗಿಲ್ಲ, ಕೇವಲ ತನ್ನ ಪಾತ್ರದಿಂದ ತಾತ್ಕಾಲಿಕ ಬಿಡುಗಡೆ ಪಡೆದಿದ್ದಾನೆ. ಮತ್ತೆ ನಾಟಕ ಶುರುವಾದಾಗ ಅವನು ವಾಪಸ್ ಬರಲೇಬೇಕು.
ಹಾಗಾದರೆ ನಿಜವಾದ ಮತ್ತು ಶ್ರೇಷ್ಠ ಗುರಿ ಯಾವುದು?
ಶ್ರೇಷ್ಠ ಗುರಿ ಜೀವನ್ಮುಕ್ತಿ. ಅಂದ್ರೆ ಈ ಜಗತ್ತಿನಲ್ಲಿ ಬದುಕುತ್ತಾ ತನ್ನ ಪಾತ್ರವನ್ನು ನಿರ್ವಹಿಸುತ್ತಲೇ ಕರ್ಮಬಂಧನಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿರುವುದು. ಇದು ನಾಟಕದಿಂದ ಪಲಾಯನ ಮಾಡುವುದಲ್ಲ, ಬದಲಾಗಿ ರಾವಣನ ಮೇಲೆ, ಅಂದ್ರೆ ನಮ್ಮೊಳಗಿನ ವಿಕಾರಗಳ ಮೇಲೆ ವಿಜಯವನ್ನು ಸಾಧಿಸುವುದು. ಇದು ಸೋಲಲ್ಲ, ಬದಲಿಗೆ ಗೆಲುವು. ಖಂಡಿತ, ಇದು ಪಲಾಯನವಾದವಲ್ಲ, ವಿಜಯದ ಮಾರ್ಗ.
ಸರಿ, ಇಷ್ಟೆಲ್ಲ ಚರ್ಚೆಯ ನಂತರ ಈ ಜ್ಞಾನದಿಂದ ನಮ್ಮ ದೈನಂದಿನ ಜೀವನಕ್ಕೆ ನಾವು ತೆಗೆದುಕೊಂಡು ಹೋಗಬೇಕಾದ ಮುಖ್ಯ ಸಾರಾಂಶಗಳೇನು?
ಎರಡು ಮುಖ್ಯ ಅಂಶಗಳನ್ನು ನಾವು ತೆಗೆದುಕೊಳ್ಳಬಹುದು. ಮೊದಲನೆಯದು, ನಾನು ಒಂದು ಆತ್ಮ ಮತ್ತು ನನ್ನೆದುರು ಇರುವ ಪ್ರತಿಯೊಬ್ಬರೂ ನನ್ನ ಸಹೋದರ ಆತ್ಮರು ಎಂಬ ಅರಿವನ್ನು ದಿನದ ಪ್ರತಿ ಕ್ಷಣದಲ್ಲಿ ಅಭ್ಯಾಸ ಮಾಡುವುದು. ಈ ಒಂದು ದೃಷ್ಟಿಕೋನವು ನಮ್ಮ ಸಂಬಂಧಗಳಲ್ಲಿ ಕ್ರಾಂತಿಯನ್ನು ತರುತ್ತೆ. ಕಿರಿಕಿರಿ, ದ್ವೇಷದ ಬದಲು ಆತ್ಮೀಯ ಪ್ರೀತಿ ಮತ್ತು ಸಹಾನುಭೂತಿ ಬೆಳೆಯುತ್ತೆ.
ಮತ್ತು ಎರಡನೆಯದು?
ಎರಡನೆಯದು, ಕರ್ಮದ ಈ ಆಳವಾದ ರಹಸ್ಯವನ್ನು ಅರಿತು ಇನ್ನು ಮುಂದೆ ಯಾವುದೇ ನಕಾರಾತ್ಮಕ ಕರ್ಮವನ್ನು, ಅಂದ್ರೆ ವಿಕರ್ಮವನ್ನು ಮಾಡದಿರುವ ಸಂಕಲ್ಪ ಮಾಡುವುದು. ಈ ಜ್ಞಾನ ಸಿಕ್ಕ ನಂತರ ನಮ್ಮ ಜವಾಬ್ದಾರಿ ಹೆಚ್ಚಾಗುತ್ತೆ. ಪ್ರತಿಯೊಂದು ಸಂಕಲ್ಪ, ಮಾತು ಮತ್ತು ಕರ್ಮವನ್ನು ಮಾಡುವ ಮೊದಲು ಇದು ದೈವೀಮತದ ಪ್ರಕಾರ ಇದೆಯಾ, ಇದು ಶ್ರೇಷ್ಠ ಕರ್ಮವೇ ಅಂತ ನಮ್ಮನ್ನೇ ನಾವು ಪ್ರಶ್ನಿಸಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ನಾವು ಮತ್ತೆ 24 ಕ್ಯಾರೆಟ್ ಶುದ್ಧ ಚಿನ್ನದಂತೆ ಪವಿತ್ರರಾಗುತ್ತೇವೆ.
ಈ ಪ್ರವಚನದ ಕೊನೆಯಲ್ಲಿ ಒಂದು ಶಕ್ತಿಯುತವಾದ ವರದಾನವೂ ಇದೆ. ಚಿಂತೆಯ ನೃತ್ಯವನ್ನು ಬಿಟ್ಟು ಸದಾ ಖುಷಿಯ ನೃತ್ಯ ಮಾಡುವ ಮಾಸ್ಟರ್ ನಾಲೆಜ್ಫುಲ್ ಆಗಿರಿ. ಇದರ ಅರ್ಥವೇನು?
ಇದರರ್ಥ, ಯಾರು ಈ ಜ್ಞಾನವನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದಾರೋ ಅವರು ಎಂದಿಗೂ ಚಿಕ್ಕ ಪುಟ್ಟ ವಿಷಯಗಳಿಗೆ ಚಿಂತಿಸುವುದಿಲ್ಲ. ಅವರಿಗೆ ಗೊತ್ತು, ಇದು ಒಂದು ಕಲ್ಯಾಣಕಾರಿ ನಾಟಕ ಮತ್ತು ಪ್ರತಿಯೊಂದು ದೃಶ್ಯವೂ ಒಳ್ಳೆಯದಕ್ಕಾಗಿಯೇ ಇದೆ. ಹಾಗಾಗಿ ಅವರು ಸಮಸ್ಯೆಗಳನ್ನು ನೋಡಿ ಚಿಂತೆ ನೃತ್ಯ ಮಾಡುವುದಿಲ್ಲ, ಬದಲಾಗಿ ಜ್ಞಾನದ ಸಂಗೀತಕ್ಕೆ ಸದಾ ಸಂತೋಷದ ನೃತ್ಯ ಮಾಡುತ್ತಾರೆ. ಅವರ ಮುಖದಲ್ಲಿ ಚಿಂತೆಯ ರೇಖೆಗಳ ಬದಲು ನಿಶ್ಚಿಂತತೆಯ ನಗು ಇರುತ್ತೆ.
ಅದ್ಭುತವಾಗಿದೆ. ಅಂತಿಮವಾಗಿ ನಮ್ಮ ಕೇಳುಗರಿಗೆ ಒಂದು ಆಲೋಚನೆಯನ್ನು ಬಿಟ್ಟು ಹೋಗೋಣ. ಜ್ಞಾನವನ್ನು ಕೇವಲ ತಿಳಿಯುವುದಷ್ಟೇ ಅಲ್ಲ, ಆದರೆ ಪ್ರತಿ ಕ್ಷಣ ಮಾಸ್ಟರ್ ತ್ರಿಕಾಲದರ್ಶಿ, ಅಂದ್ರೆ ಭೂತ, ವರ್ತಮಾನ, ಭವಿಷ್ಯ ಈ ಮೂರೂ ಕಾಲಗಳ ಜ್ಞಾನವುಳ್ಳ ಸ್ಥಿತಿಯಲ್ಲಿ ಬದುಕುವುದರ ಮೂಲಕ ನಾವು ಮಾಡುವ ಅಡಿಗೆ, ಆಫೀಸ್ ಕೆಲಸ ಅಥವಾ ಮಕ್ಕಳನ್ನು ನೋಡಿಕೊಳ್ಳುವಂತಹ ಸಾಮಾನ್ಯ ದಿನನಿತ್ಯದ ಕಾರ್ಯಗಳು ಸಹ ಕರ್ಮಬಂಧನದಿಂದ ಮುಕ್ತವಾದ ಒಂದು ಅದ್ಭುತ ಮತ್ತು ಹಗುರವಾದ ಅನುಭವವನ್ನು ಹೇಗೆ ನೀಡಬಲ್ಲವೋ ಇದರ ಬಗ್ಗೆ ಯೋಚಿಸಿ.